ನನ್ನ ಯೂಟ್ಯೂಬ್ ಚಾನಲನ್ನು ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿ. ಇವತ್ತು ಏನಂದರೆ, ನಮ್ಮ ಅಮ್ಮಂಗ ಎಂಥ ಸೊಸೆ ಬೇಕು ಅನ್ನೋದ್ರ ಬಗ್ಗೆ ಮಾತಾಡ್ತಾ ಇದ್ದೀನಿ. ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬನ್ನಿ, ನಮ್ಮ ಅಮ್ಮನ ಹತ್ರ ಹೋಗೋಣ. ಮಮ್ಮಿ, ನಿನ್ನ ಸೊಸಿ ನೋಡೋಕೆ ಹೆಂಗಿರ್ಬೇಕು?
ನೋಡ್ಲಾ ತರುಣ, ಈಗ ಹೇಳತ್ತೀನಿ, ಹುಡುಗಿ ಚಲೋ ಓದಿರ್ಬೇಕು, ಕಡ್ಮೆ ಮಾತಾಡ್ಬೇಕು, ಮನೆ ಕೆಲಸ ಮಾಡ್ಬೇಕು, ಇಷ್ಟೆಲ್ಲ ಹುಡುಗಿಯಲ್ಲಿ ಇರ್ಬೇಕು.
ಅಲ್ಲ, ನಮ್ಮವ್ವ ಕಡಿಮೆ ಮಾತಾಡಬೇಕು, ಮನೆ ಕೆಲಸ ಮಾಡಬೇಕು, ಹುಡುಗಿ ಚಲೋ ಓದಿರ್ಬೇಕಂತಾಳ. ಅಂತಕ್ಕೆ ಹೆಂಗೆ ಸಿಗ್ತಾಳಂತ, ಈಕೆ ಹೆಂಗೆ ಅಡ್ಜಸ್ಟ್ ಆಗ್ತಾಳೋ ನನ್ನ ಹುಡುಗಿ ಗೊತ್ತಿಲ್ಲ. ಬರ್ರಿ, ನಮ್ಮ ಹುಡುಗಿದ ಡಿಮ್ಯಾಂಡ್ ಏನೈತೆ ಅಂತ ಕೇಳೋಣ. ಇವತ್ತು ಅಮ್ಮನ ಹತ್ರ ಮಾತಾಡೀನಿ, ಹೇಳ್ಯಾರ ಅವ್ರು, ಹುಡುಗಿ ಚಲೋ ಓದಿರ್ಬೇಕು, ಕಡಿಮೆ ಮಾತಾಡ್ಬೇಕು, ಮನೆ ಕೆಲಸ ಮಾಡಿರ್ಬೇಕು, ಎಲ್ಲ ಚೆನ್ನಾಗಿ ಹೊಂದ್ಕೊಂಡು ಹೋಗ್ಬೇಕು ಮನೆಗೆ ಅಂತ ಹೇಳ. ನೋಡಿ ಮತ್ತೆ ನೀ ಹೆಂಗೆ ಮಾಡ್ತಿ?
ನೋಡ, ನಾ ಈಗ ಹೇಳತ್ತೀನಿ, ವೆರಿ ಸಿಂಪಲ್, ಅತ್ತಿ ಫೋಟೋ ಗೋಡೆ ಮೇಲೆ ಇರ್ಬೇಕು.
ನಮ್ಮ ಮಮ್ಮಿ ನೋಡಿದ್ರೆ ಹಂಗೆ ಮಾತಾಡ್ತಾರೆ, ನಾನು ಹುಡುಗಿ ನೋಡಿದ್ರೆ ಹೆಂಗೆ ಮಾತಾಡ್ತಾಳೆ. ನಾ ಇಬ್ಬರು ಮಧ್ಯೆ ಮ ಏನು ಮಾಡ್ಬೇಕು ಏನೋ ನಂಗೆ ಗೊತ್ತಾಗತೈತಿ. ಈ ವಿಡಿಯೋ ಇಷ್ಟ ಆದರೆ ಬೇಗ ಬೇಗ ನನ್ನ ಯೂಟ್ಯೂಬ್ ಚಾನಲ್ಗೆ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.